ಇಲ್ಲಪ್ಪ ಅಂದ್ರೆ ನಾವು ಮಾತ್ರ ಬಳಸ್ಕೊಂಡಿದ್ದೆವು. ಬಳಸ್ಕೊಂಡಿದ್ದೇವೆ ಅಂದ್ರೆ ನಾವು ಅನ್ಯಾಯವಾಗಿ ಬಳಸ್ಕೊಂಡಿಲ್ಲ, ಅವ್ರು ಮಾಡೋದು ಖರೆ ಅದ ಅಂತಕ್ಕಂಥ ನಮ್ಗೆ ಗೊತ್ತದ. ಅದಕ್ಕೆ ನಾವು ಹೇಳಿದೆವಪ್ಪ, ಅವ್ರು ರಾಜೀನಾಮೆ ಕೊಡಬೇಕು ಅಂತ ಹೇಳಿದೆವು. ನೋಡಿರಿ, ಕರೆ ಕರೆ ಸಿದ್ದರಾಮಣ್ಣ ಎಂಥ ಒಳ್ಳೆಯ ಮನುಷ್ಯ ಅಂತ ಅವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇತ್ತು, ಹಿಂದುಳಿದ ವರ್ಗದ ಒಬ್ಬ ನಾಯಕ ಅಂಥೇಳಿ. ಈ ವಿಷಯದಾಗ ನನಗೇನು ಅಷ್ಟು ಅವರು ಅಧಿಕಾರಕ್ಕೆ ಬೆನ್ನು ಹತ್ತಿಬಿಟ್ರು, ನನಗೂ ಭಾಳ ಕೆಟ್ಟ ಅನ್ನಿಸ್ಲಾಕತ್ತದ. ಹತ್ತಬಾರ್ದಾಗಿತ್ತು ಅವರು ನಿಜವಾಗಿ. ಒಳ್ಳೆ ಹೆಸರು ಇತ್ತು. ಈಗ ನೋಡಿರಿ ಪಾಪ ರಾಮಕೃಷ್ಣ ಹೆಗ್ಡೆ ಅವರು ಬರೀ ಒಂದು ಸಣ್ಣ ನೀ ಕದ್ದಾಲಿಕೆ ಫೋನ್ ಮಾಡೋದಕ್ಕೆ ಅಂದದಕ್ಕೆ ರಾಜೀನಾಮೆ ಕೊಟ್ಟ. ಇವತ್ತು ಇನ್ನೂ 50 ವರ್ಷ ಉಳಿತದ ರಾಮಕೃಷ್ಣ ಹೆಗ್ಡೆ ಅವರು. ಹಂಗೆ ಇವಂದು ಉಳಿತಿತ್ತು ಇನ್ನೊಂದು 50 ವರ್ಷ ರಾಜೀನಾಮೆ ಕೊಟ್ಟಿದ್ರೆ, ಕೊಡಲಿಲ್ಲಲ್ಲ. ಅದಕ್ಕೆ ಅಧಿಕಾರಕ್ಕೆ ಬೆನ್ನು ಹತ್ಯಾರ ಅಂತ ನಮಗೂ ಅನಿಸ್ಲಾಗತ್ತೆ. ಅದು ಈಗ
ಅದ್ರ ನನ್ನ ಪಾತ್ರ ಏನಿಲ್ಲ ಅಂತ ಹೇಳ್ತಾರ ಅವ್ರು.
ಹೇಳ್ತಾರೆ. ಈಗ ನಾಳೆ ಕೋರ್ಟ್ ಹೇಳ್ತದಲ್ರಿ, ಏನು ಹೇಳೋದು ನೋಡ್ರಿ.
ಸಾಕ್ಷಿ ಏನಿದೆ? ನಾನೇನು ಪ್ರಭಾವ ಬೀರಿಲ್ಲ, ಪತ್ರ ಬರ್ದಿಲ್ಲ,
ನೋಡ್ರಿ, ಸಿದ್ದರಾಮಣ್ಣಂದು ಇದು ಒಂದೇ ಕೇಸ್ ಅಲ್ಲ, ತಿಳ್ಕೊರಿ. ಈ ಕೇಸ್ನಾಗ ಏನು ಆತದ ಆತದ, ಆಗಿಲ್ಲ ಅಂದರೂ ಇನ್ನೂ ಭಾಳ ಅದಾವೆ ಕೇಸ್ ತಯಾರು ಮಾಡಿಟ್ಟು.
ಏನೇನದ?
ಅದೇ ನನಗೇನು ಗೊತ್ತೋ ಮಾರಾಯ, ಹೇಳ್ತಾರಪ್ಪ ಯಾರೋ ಫೋನ್ ಮಾಡಿ ಮಾಡಿ ಅದು ಇದು ಅಂತ ಆಯ್ತ್ರಪ್ಪ ಅಂತೇಳಿ ನಿಮ್ಮ ಮುಂದೆ ನಾವು ಹೇಳ್ತೇವೆ ಅಷ್ಟೇ.
ನನಗೆ
ಆಗೋದಂತೂ ಗಚ್ಚಿ
ಅಣ್ಣ, ಇನ್ನ ಕೇಸ್ ಭಾಳ ಅದಾವ ಅಂದಂಗ.
ಅದಾವ ಅದಾವ ಅದಾವ್ರು ಅದಾವ ಭಾಳ ಅದಾವ.
ಅದು ಬಿಜೆಪಿ ಪ್ಲಾನ್ ಹಾಕೊಂಡು ಕೂತಿದೆ.
BJP plan ಅಲ್ರಿ, ಅವ್ರ ಮಂದಿನೇ ಪ್ಲ್ಯಾನ್ ಹಾಕ್ತಾರೆ. ಹಿಂಗೆ ಯಾಕೆ ಮಾಡ್ಲಾಕತ್ತೀರಿ ನೀವು? BJP ಅವ್ರ ಪಾತ್ರ ಏನೂ ಇಲ್ಲ, ಅವ್ರ ಪಾರ್ಟಿಯವರೇ ಹಿಂಗೆ ಕೊಡ್ತಾರೆ, ಹಿಂಗೆ ಕೆಳಗೆ ಬಂಡಾಟ ಇದು ನೋಡ್ರಿ ಇದು ನೋಡ್ರಿ ಅಂತ ಅವರೇ ಕೊಡ್ತಾರೆ. ಮತ್ತು ತೊಗೊಳಕ್ಕೆ ನಮಗೇನು ಬ್ಯಾಡತ್ತೇವು ನಾವು. ಅದೊಂದು ನಮ್ಗೆ ಒಂದು ರಾಜಕೀಯವಾಗಿ ಅಸ್ತ್ರಾಗಿ ಬಳಸ್ಕೋತೇವಪ್ಪ, ಅವ್ರು ಕೊಡ್ತಾರಂತ ಹೇಳಿ.
ಕೇವಲ ಕಾಂಗ್ರೆಸ್.